ಇವತ್ತು ಒಂದು ಕೇಸ್ನಲ್ಲಿ ಎಂಡೋಮೆಟ್ರಿಯಾಟಿಕ್ ಸಿಸ್ಟು ಮತ್ತೆ ಇಂಟೆಸ್ಟೈನ್ ಅಲ್ಲಿ ಇರುವಂತ ನಾಡ್ಯೂಲು, ಅದ್ರ ಜೊತೆನಲ್ಲಿ ಫೈಬ್ರಾಯ್ಡ್ ಯೂಟ್ರಸ್ ಕೂಡ ಇತ್ತು. ಸೊ ಈ ತರ ಸಿಚುವೇಶನ್ಸ್ ನಾವು ನೋಡ್ತೀವಿ, ಒಂದು 30% ಎಂಡೋಮೆಟ್ರಿಯಾಸಿಸ್ ಕೇಸಸ್ನಲ್ಲಿ ನೋಡ್ತೀವಿ. ಯಾಕೆ ಅಂತ ಹೇಳಿದ್ರೆ, ಈ ಎಂಡೋಮೆಟ್ರಿಯಾಸಿಸ್ ಅನ್ನೋದು ಮತ್ತೆ ಫೈಬ್ರಾಯ್ಡ್ ಯೂಟ್ರಸ್ ಅನ್ನೋದು ಎರಡು ಹೆಚ್ಚು ಈಸ್ಟ್ರೋಜನ್ ಇರುವಾಗ ಬರುವಂತ ಕಂಡೀಷನ್ಸ್. ಸೊ ಹಾಗಾಗಿ ನಾವು ಎಷ್ಟೊಂದು ಸತಿ ಈ ಫೈಬ್ರಾಯ್ಡು, ಅಡಿನೋಮಯೋಸಿಸ್, ಎಂಡೋಮೆಟ್ರಿಯೋಸಿಸ್ ಎಲ್ಲ ಒಂದೇ ಪೇಷಂಟ್ನಲ್ಲಿ ನೋಡ್ತೀವಿ. ಈ ಪೇಷಂಟ್ಗೆ ಫರ್ಟಿಲಿಟಿ ಇಶ್ಯೂಸ್ ಇದ್ದಿದ್ರಿಂದ ನಾವು ಫೈಬ್ರಾಯ್ಡ್ಸ್ನ ರಿಮೂವ್ ಮಾಡಿದೀವಿ. 5 ಫೈಬ್ರಾಯ್ಡ್ಸ್ ಇತ್ತು. ಸೊ ಈ ಫೈಬ್ರಾಯ್ಡ್ಸ್ನ ರಿಮೂವ್ ಮಾಡಿದೀವಿ. ಮತ್ತೆ ಈ ಏನೇನು ಎಂಡೋಮೆಟ್ರಿಯಾಸಿಸ್ ಇಂದ ಏನೇನು ಅಂಗಾಂಗಗಳು ಅಂಟ್ಕೊಂಡಿತ್ತು ಅಂದ್ರೆ ಈ ಕರಳು ಮತ್ತೆ ಈ ಓವರೀಸ್ ಎಲ್ಲ ಅಂಟ್ಕೊಂಡಿರೋದನ್ನೆಲ್ಲ ಬಿಡಿಸ್ಬಿಟ್ಟು ಓವರೀಸ್ನಲ್ಲಿ 2 ಸಿಸ್ಟ್ ಇರೋದನ್ನ ಆ 2 ಸಿಸ್ಟ್ ಕೂಡ ನಾವು ತೆಗ್ದಿದೀವಿ. ಇದರಿಂದ ಫರ್ಟಿಲಿಟಿ ಎನ್ಹ್ಯಾನ್ಸ್ ಆಗುತ್ತೆ. ಮತ್ತೆ ಇದರಿಂದ ಅವರ ಏನು ಟ್ರೀಟ್ಮೆಂಟ್ ಇರುತ್ತೆ ಫರ್ದರ್, IUI ಇರ್ಬೋದು, IVF ಇರ್ಬೋದು, ಅದು ಸಕ್ಸಸ್ಫುಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.